ರೂಟ್ ಮಿಸ್ ಆಯ್ತು ಕಡೆ.
ಇಳುಕಲ್ಲ ಪ್ಲೇಸ್ ಇತ್ತಾ?
ಹಾ?
ಇಳುಕಲ್ಲ ಪ್ಲೇಸ್.
ಇಳುಕ ಹೌದು, ಅದ್ರ ಬೈಕ್ ಬ್ರಿಡ್ಜ್ ಮೇಲೆ ಹೋತಲ್ಲ ಗಾಡಿ.
ಹೌದು.
ರೂಟ್ ಮಿಸ್ ಆಯ್ತು.
ಯೂಟ್ಯೂಬ್ ಕಾಣಿ ಯಾರು?
ಇಲ್ಲ.
ಯಾರಿಗೋ ಏನಂತ ನಂಗೆ ಗೊತ್ತಿಲ್ಲ ಗುರು. ಒಟ್ನಾಗಿ ನನಗೆ ಇಬ್ಬರು ಮೋಸ ಮಾಡಿ ಹೋದ್ಮೇಲೆ ಈ ಪ್ರೀತಿ ಪ್ರೇಮ ಎಲ್ಲ ಪುಸದ್ ಬದ್ನೇಕಾಯಿ ಗುರು.
ಅದು ಎಲ್ಲಿ ಹೋಗ್ಬೇಕು? ಹಾ, ಅಲ್ಲ, ಇದು ಕಾಲು ಸೇತುವೆ ಐತಲ್ಲ.
ಹೋಯ್ದು ನೀರು ಬೈಕೆಲ್ಲ ಹೋತಲ್ಲ ಇದ್ರ.
You're a superhero.
ಇದೆಂತ ರೋಡ್ ಗಡೆ?
ಹಿಂಗಿತ್ತಲ್ಲ ಗಡ, ಇದು ಯಾರೋ ಮಾಡಿಟ್ಟಂಗಿತ್ತು ಮಾರ್ರೆ. ಗಾಡಿ ಎಲ್ಲ ಹೋಯ್ತಲ್ಲ. ಓ ಓ ಓ ಓ. ನೀರ್ಲೇ ಇತ್ತಲ್ಲ.
ಇಲ್ಲ ಇತ್ತಾ? ಅವ್ರು ಹೇಳೋದು ಇಲ್ಲೇ ಇಟ್ಟು ಹಬ್ಬ ಕೇಳದ್ದ. ಇದೆಲ್ಲ ಕಡೆ ರೂಟ್ ಮಿಸ್ ಆಯ್ತು ಕಡೆ. ರೂಟ್ ಮಿಸ್ ಆಯ್ತು ಕಡೆ.
ಇಳುಕಲ್ಲ ಪ್ಲೇಸ್ ಇತ್ತಾ?
ಹಾ?
ಇಳುಕಲ್ಲ ಪ್ಲೇಸ್.
ಇಳುಕ ಹೌದು, ಅದ್ರ ಬೈಕ್ ಬ್ರಿಡ್ಜ್ ಮೇಲೆ ಹೋತಲ್ಲ ಗಾಡಿ.
ಹೌದು.
ರೂಟ್ ಮಿಸ್ ಆಯ್ತು.
ಯೂಟ್ಯೂಬ್ ಕಾಣಿ ಯಾರು?
ಯಾರೇ ಕಾಣಿ ಮಾರ್ರೆ.
ಅಲ್ಲ, ಪಾಸ್ ಮಾಡಿ.
ಕಾಂಬ.
ಇನ್ನೊಂದು ರೋಡ್ ಗಡ, ಆ ರೋಡ್.
ಹೌದು, ಆ ರೋಡ್ ಒಳ್ಳೆ ಐತೆ. ಅವ ಅದ್ ಅವ ಒಬ್ಬ ಅದ್ ಯೂಟ್ಯೂಬರ್.
ಯಾರು? ಇವ ಕುಪ್ಪಳ ಕಾಣ ಈ ರೋಡ್ ಕಳ್ತದ ಗಡ.
ನೋಡಿ ಬೈ.
ಫಾರೆಸ್ಟ್ ಆಫೀಸರ್ ಬಂದಿಗೆ ನಮ್ಗೆ ಬಡ್ಗೆ ಆಗ್ತಿಲ್ಲ. ನೆಟ್ವರ್ಕ್ ಇಲ್ಲ ಬೈ.
ಇಲ್ಲ.
ಯಾರಿಗೋ ಏನಂತ ನಂಗೆ ಗೊತ್ತಿಲ್ಲ ಗುರು. ಒಟ್ನಾಗಿ ನನಗೆ ಇಬ್ಬರು ಮೋಸ ಮಾಡಿ ಹೋದ್ಮೇಲೆ ಈ ಪ್ರೀತಿ ಪ್ರೇಮ ಎಲ್ಲ ಪುಸದ್ ಬದ್ನೇಕಾಯಿ ಗುರು. ಈ ಪ್ರೀತಿ ಅಂದ್ರೆ ಈ ಪ್ರೀತಿ ಅಂದ ತಕ್ಷಣ ನನಗೆ ಮೈಯೆಲ್ಲ ಜುಮ್ ಅನ್ನತ್ತೆ ಗುರು. ದೇವ್ರ ಸತ್ತೋಗು, ಯಾವ ತರ ಪ್ರೀತಿ.
ತಿರ್ತಿರಿ ತಿರ್ತಿರಿ ಗಾಡಿ.
ಎಲ್ಲಿ ಬಂತು ಬ್ರೋ ಲೊಕೇಶನ್? ಲೊಕೇಶನ್.
ನಮ್ ಪೂರ ಡೆಡ್ ಸಿಕ್ಕದ್ ಬಾರಿ ಇವತ್ತು.
ಡೆಡ್ ಎಂಡ್ ಸಿಕ್ತಾ?
ಇಲ್ಲಿ ಕಾಣಿ.
YouTube ಇವ್ರು ಇಳಿಸ್ತಿದ್ರು ಕಾಣಿಕ.
ಇಳಿಸ್ತಿರ್ ಕಾಣಿ ಇಲ್ಲೇ.
ಪ್ರೇಮ, ಅದ್ರಂಗೆ ಆ ವಿದ್ಯುತ್ ಸ್ಥಾವರ ಬತ್ಲ, ಅದೆಲ್ಲ ಬತ್ಲ ಕರೆಂಟ್ ಇದ್ದಲ್ಲ. ನಾವು ಸುಮಾರು ಹಿಂದೆ ಹೋಗಿ.
ತಿರ್ತಿರ.
ಇಲ್ಲಿಗ ಮೇಲೆ ಹತ್ತಿ ನಿಂತ್ಕೊಂಡಿದ್ದು.
ಅದೇ ಕರೆಂಟ್ ಕಂಬ ಹಿಂದೆ ಬತ್ ಕಡ ಕರೆಂಟ್ ಇದ್ದ.
ಹಾ, ಸುಳ್ಳು ಹೇಳದ್ದೇನ ಗಡ.
ಇಲ್ಲಿ ದಾರಿನೇ ಇಲ್ಲ. ಓ ಮೈ ಗಾಡ್, ಕೆಳಗೇನೋ ಇದೆಯಲ್ಲ ಬ್ರಿಡ್ಜ್ ಇಲ್ಲೇ ಇದೆ. ಚಾನಲ್ ಚಾನಲ್ ಇಲ್ಲೇ ಇದೆ ಬ್ರಿ. ಇಲ್ಲಿಗೆ ರೋಡ್ ಎಂಡ್ ಆಗಿದೆ ಲೋಕೇಶ್. ಸೊ ರೋಡ್ ಮಿಸ್ ಆಗಿದೆ ಗಾಯ್ಸ್. ಹಾಲಾಡಿ ಬ್ರಿಡ್ಜ್ ನೋಡಕ್ ಹೋಗಿ.
ಗಾಡಿ ಸ್ಟಾರ್ಟ್ ಕರ್ ಯಾರು, ಗಾಡಿ ಸ್ಟಾರ್ಟ್ ಕರ್ ಜಲ್ದಿ.
ಅಬ್ಬಾ ಅಬ್ಬಾ ಅಬ್ಬಾ.
ಹಬಾ ಈಗ ಇದೆ.
ಹೇ ಹೇ, ಮೊದಲು ರೋಡ್ ಆತಿತ್ತಲ್ಲ.
ಯಾವುದು?
ಅಲ್ಲ, ಅದ್ರಾಗೆ.
ಹೌದಾ?
ಈಗ ಈಗ ಲೊಕೇಶನ್ ಹಾಕಿ.
ಲೊಕೇಶನ್ ಹಾಕಿರಿ, ಎಲ್ಲಿಂದ ಕಾರಣ?
ಕಣ್ಕಪ್ಪ ಒಂದು ರೋಡ್ ಎಂತ ಇದ್ರ ಬಂದ.
ಎಲ್ಲಿ?
ಅದೇ.
ಅದಾ?
ನನ್ನ ಕಾರ್ ರೋಡ್ ಹಾಕೋದು ಕೆಳಗಿಂದ ಇದ್ರ ಮಣ್ಣು ಹಾಕಕ್ಕೆ.
ಅಬ್ಬಾ ಅಬ್ಬಾ.
ಅದು ಎಲ್ಲಿ ಹೋಗ್ಬೇಕು? ಹಾ, ಅಲ್ಲ, ಇದು ಕಾಲು ಸೇತುವೆ ಐತಲ್ಲ.
ಓ, ಇದು ನೀರು ಬೈಕೆಲ್ಲ ಹೋಗ್ತಲ್ಲ ಇದ್ರ.
ಯಾವ ಡ್ಯಾಮ?
ಹಾ.
ಡ್ಯಾಮ್ ಇಲ್ಲ.
ಈ ತರದ್ದು ಇದು.
ಹಾಂ, ಅದೇ ಅದೇ.
ಇದೆಯಾ?
ಹಾಂ ಹಾಂ, ಅದು ಪರವಾಗಿಲ್ಲ, ಮುಂದೆ ಹೋದ.
ಈ ರೋಡ್ ಹೋಯ್ತಾ? ಹಾ.
ಬ್ರಿಡ್ಜ್ ಇಲ್ಲ, ಆ ಬ್ರಿಡ್ಜ್ ಮುಂದೆ ಹೋಯ್ತು ನನ್ನ ಕೈಗೆ.
ಅಲ್ಲಿ ರೋಡ್ ಇಲ್ಲ, ಅರ್ಧಕ್ಕೆ ರೋಡ್ ಇಲ್ಲ.
ಮುಂದೆ ಡ್ಯಾಮಲ್ಲಿ ಹೋಯ್ತು.
ಹೋಯ್ತಾ?
ಬ್ರಿಡ್ಜಿಂದ ಹಿಂದೆ ಒಂದು ಮಣ್ಣು ರೋಡ್ ಐತಲ್ಲ ಸೈಡ್, ಅದ್ರಂಗೆ ಕೆಳಗೆ ರೋಡ.
ಹಾಂ, ಕರೆಕ್ಟ್, ಅದೇ ಸೀದಾ ಡ್ಯಾಮ್.
A few minutes later.
ಇದೆಂತ ರೋಡ್ಗಡೆ? ಅಯ್ಯಯ್ಯೋ, ಮೇಲೆ ಒಪ್ಪಗಾತಿಲ್ಲ.
ತಟ್ಟೋಣ ತಟ್ಟೋಣ ಬನ್ನಿ ತಟ್ಟೋಣ, ಸ್ವರ್ಗದ ಬಾಗಿಲು, ಸ್ವರ್ಗದ ಬಾಗಿಲು.
ಅವ್ರು ಬರ್ಲಿಲ್ಲ, ನಾ ಇಬ್ರು ಬಂದ್ ಮುಂದೆ. ಇದೇರ್ಕೇನ ಮಾರ ರೋಡ್. ಯಾರು ಬತ್ಲ ನೋಡ, ಸೌದಿ ಎಲ್ಲ ಬಿದ್ದಿತ್ತು. ಏ, ನೀರೆಲ್ಲ ಬಂದಿತ್ತು, ನೀರು ಪಸ್ಸರ ಇತ್ತು. ನೀರು ಇಲ್ಲಿ, ಇಲ್ಲಿ ನೀರು ಇಲ್ಲೇ ಹೋದಿತ್ತು.
ಹೌದು.
ಪುಟ್ಟ ಬರ್ಲ, ಅವ ಬರ್ಲ ಗಡ, ಅವ ಎಲ್ಲೋ ಅವ ಉದ್ದ ಗಾಡಿ ಗಡ ಅಂತ.
ಇದೆಂತ ರೋಡ್?
ಅವ ಎಲ್ಲೋನ?
ಎಲ್ಲಿದ್ ಕಡೆ ರೋಡ್? ರೋಡ್ ಮಿಸ್ ಆಯ್ತಾ?
ಬಂತಲ್ಲ.
ತಟ್ಟೋಣ ತಟ್ಟೋಣ ಬನ್ನಿ ತಟ್ಟೋಣ, ಸ್ವರ್ಗದ ಬಾಗಿಲು, ಸ್ವರ್ಗದ ಬಾಗಿಲು.
ಆ ಜನ ಮೇಲೆ ಹೋಯ್ನಿ ಅಂತ.
ನಾ ಇಟ್ಟದ್ದು ಸುಮಾರು ದೂರ ಆದಿತ್ತು ನಾನು. ಇದೆ ಇದೆ.
ಇಲ್ಲಿಂದ ಐತಲ್ಲ.
ಇದು ಕಡೆ, ಇದೆಲ್ಲ ಕಡೆ. ಶ್ಯಾ, ಮತ್ತು ರೋಡ್ ಮಿಸ್ಸಿಂಗ್.
ಅಯ್ಯೋ ಮಹದೇಶ್ವರ.
ಅಲ್ದೆ ಇದು ಅಲ್ದೆ.
ಅಯ್ಯೋ ಮಹದೇಶ್ವರ.
ಮತ್ತು ರೋಡ್ ಮಿಸ್ಸಿಂಗ್ ಗುರು.
ನನ್ನ ಕಾಮಗಳ ಸರಿ ಗಂಡ ನಡ್ಕೋಯ್ತಿತ್ತು ಒಳಗೆ ನಡ್ಕೋಯ್ತಿತ್ತು.
ಹಿಂದ.
ಬ್ರೋ ಬ್ರೋ, ಎಷ್ಟು ದೂರ ಬಂದಾಯ್ತು ಬ್ರೋ?
ಇದು ನೆಕ್ಸ್ಟ್ ಕಣಕಪ್ಪ ಅಷ್ಟೇ.
ಇದು ಬಿಡೋದು ಬೇಡ ಬ್ರೋ, ನೋಡ್ಕೊಂಡೆ ಹೋಗೋಣ ಆ ಬ್ರಿಡ್ಜ್ನ. ಏನಂತೀರಾ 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 ಬ್ರೋ?
ಇಟ್ಕೋ ಲಾಭ ಈಗ. ಈ ರೋಡ್ ಒಳ್ಳೆ ಕಡೆ ಈಗ ಒಂದದ
ಸೈಕ್ ಆಗಿದೆ, ಆಫ್ ರೋಡ್ ತರ ಇತ್ತು.
ಆಫ್ ರೋಡ್. ಗಾಡಿನೂ ಹಂಗೆ ಇತ್ತು ಪೂರ.
ನಮ್ ಬಾಸು, ಸ್ಲಮ್ ಬಾಸು, ನಮ್ ಭರತನ್ನ ಕಂಡ್ರೆ ಎಂತ ಬಿರುಗಾಳಿ ಬಂದ್ರು ನಿಂತೋಗುತ್ತೆ ನಮ್ ಭರತನ್ನ ಕಂಡ್ರೆ.
ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
1 hour later.
ಬನ್ನಿ ಬನ್ನಿ, ನಿಧಾನ ಹೋಗ್ಗಡೆ.
ಅವನ್ ವಿಡಿಯೋ ಮಾಡ್ತೀನಿ, ಅಷ್ಟು ವಿಡಿಯೋ ಮಾಡ್ತೀನಿ. ಹೋಗ್ಲಿ.
ಹಾ ಬಾ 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 ಬಾ, ನಾ ಇಟ್ಕೊಂಡಿದ್ದೆ. ಹಾ ಬಾ.
ಹೋಗ್ಲಿ, ಬನ್ನಿ ಆಯ್ತದೆ.
ಕಾಣ್ಗಡೆ ಸೇಮ್ ಬ್ರಿಡ್ಜ್ ಅದು.
ಸೇಮ್ ಬ್ರಿಡ್ಜ್ ಕಡೆ ಇದು.
ಸೇಮ್ ಬ್ರಿಡ್ಜ್ ಅವ್ರ ಬಾಪತಿಗೆ ಫುಲ್ ಇದು
ಬಂದ್ರ್ಯಾ?
ಅವ್ರ ಬಪ್ಪಗಾತ್.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಇಲ್ಲಿಂದ ಸ್ಟ್ರೈಟ್ ಕಡೆ.
ನಿಧಾನ ಬಗಡೆ, ಆಚೆ ಆಚೆ ಕಾಣ್ಕ. ಆಚೆಗೂ ಡೇಂಜರ್ ಗಡೆ ಚಾನಲ್.
ಓಯ್.
ಬಲ ಬಲ, ಮೆಲ್ಲ ಬಲ ಮೆಲ್ಲ. ಓ ಒಬ್ಬ ಮಾರೆ ಫಾಸ್ಟ್ ಆತ.
ಹಾ ಗಾಯ್ಸ್, ಹಲೋ ಗಾಯ್ಸ್.
ಪೋಲೆ ಪೋಲೆ ಪೋಲೆ. ಫೈನಲಿ ಈ ಬ್ರಿಡ್ಜ್ ಸಿಕ್ಕಿದೆ ನಮಗೆ. ತೋರಿಸ್ತೀನಿ ಫುಲ್ ವಿಡಿಯೋ.
ತಟ್ಟೋಣ ತಟ್ಟೋಣ ಬನ್ನಿ ತಟ್ಟೋಣ, ಸ್ವರ್ಗದ ಬಾಗಿಲು, ಸ್ವರ್ಗದ ಬಾಗಿಲು.
ಓಡ್ಲೆ, ಏನು ಮಾಡಕಂತಿ ನೀನು? ಓಡ್ಲೆ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅಲ್ಲಿ ಹಾಪ.
ಯಾರು ಯಾರು ಇದ್ರ ಹೈಕಡಿ.
ಇಲ್ಲಿ ಹೈಟ್ ಹಾಪ ಹಾಪ.
ಹೌದಾ?
ಹಾಪ ಕಡೆ ಹತ್ರ ಕಣ ಹಾಪ.
ಇದೇ ಹತ್ರ.
ಹಬ್ಬ ಹಬ್ಬ, ಬ್ರಿಡ್ಜ್ ನೋಡಾಯ್ತು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡೋಣ.
ಬೇಕಿತ್ತ?
ಬೇಕಿತ್ತು ನಮಗೆ.
ಬ್ರಿಡ್ಜ್ ವ್ಯಾಪಾರ ಅಲ್ಲ.
ಬ್ರಿಡ್ಜ್ ವ್ಯಾಪಾರ ಸಾಕಾಗಿ ಹೋಯ್ತು.
ಕೂಡ್ಲೆ ಬಿಡ್ದ್ಯಾ?
ಬಿಡ್ಬಿಡು. ಬಾಯ್ ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ.